ಯಾವಾಗ ಧ್ವನಿ ಎತ್ತಾ ಇವೆ ಆಗ ಸರ್ಕಾರ ನಡೆಸುವಂತ ದೊರೆಗೆ ನಮ್ಮ ಕೂಗು ಮುಟ್ತಾ ಇತ್ತು ನಾವು ಹೊರಗಡೆ ಲಕ್ಷಾಂತರ ಜನ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಮ್ಮೆಲ್ಲ ಒತ್ತಡ ಆಗ್ತಾ ಸಹ ನಮ್ಮ ಕೂಗು ಎಲ್ಲೇ ಒಂದ್ ಕಡೆ ಆಳುವ ಸರ್ಕಾರಗಳಿಗೆ ಮುಟ್ತಾ ಇರ್ಲಿಲ್ಲ ಅಧಿವೇಶನ ಎನ್ನುವಂತ ವಿಧಾನಸೌಧ ಎನ್ನುವಂತ ಪವಿತ್ರ ದೇಗುಲ ಪ್ರಜಾಪ್ರಭುತ್ವದ ಪವಿತ್ರವಾಗಿರ್ತಕ್ಕಂಥ ಮಠ ಅಂತ ಏನ್ ಕರಿತೀವಿ ಮಂದಿರ ಅಂತ ಏನ್ ಕರಿತೀವಿ ಆ ದೇಗುಲದಲ್ಲಿ ನಮ್ಮ ಪ್ರತಿನಿಧಿಗಳು ಏನು ಮಾತಾಡ್ತಾರಲ್ಲ ಆಗ ನಮ್ಮ ಸರ್ಕಾರಕ್ಕೆ ಎದಿ ಮುಟ್ಟಲಿಕ್ಕೆ ಅವಕಾಶವಿದೆ ಕೂಡಲ ಕೂಡಲೇ ಪಾದಯಾತ್ರೆ ಮಾಡ್ಕೊಂಡು ಬಂದಿಲ್ಲ ಅಪ್ಪು ಚಿತ್ರದುರ್ಗವರಿಗೆ ಪಾದಯಾತ್ರೆ ಮಾಡ್ಕೊಂಡ್ ಬಂದ್ರು ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ನಮ್ಮ ಕೂಗು ಮುಟ್ಟಿರ್ತೀವಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಸರಿ ನೋಡ್ರು ಮೊದಲು ಹುಡುಗಿರ್ತೀವಿ ಹುಡುಗಿದ ಮೇಲೆ ಇಡೀ ಬೇರೆ ಬೇರೆ ಸಮುದಾಯದ ಶಾಸಕರು ಧ್ವನಿ ಮುಟ್ಟೋ ಕೆಲಸ ಮಾಡ್ತಾರೆ ನಂತರದಲ್ಲಿ ಪ್ರತಿ ಅಧ್ಯಕ್ಷ ಬಂದಾಗ ಬಸವನಗೌಡರು ಅಭಿನಂದ ಇಲ್ಲದವರು ಖಾಯಂ ಧ್ವನಿ ಎತ್ಕೊಂಡಂಥ ಕೆಲಸ ಎಷ್ಟೋ ಸಂದರ್ಭದಲ್ಲಿ ಸದನದ ಭಾವಿಗಳದ್ದು ಹೋರಾಟ ಹಾಗಾಗಿ ನಮ್ಗೆ ಹೋರಾಟ ಹೆಂಗಿತ್ತಪ್ಪ ಅಂದರೆ ಒಂದು ಕಳೆದ ಸರ್ಕಾರದಲ್ಲಿ ಒಂದು ಜೀವಂತ ಜೀವಂತಿದ್ದು ಇಲ್ಲೇ ಒಂದು ಕಡೆ ಧೈರ್ಯವಾಗಿ ನಾವು ಕೇಳ್ತೇವಪ್ಪ ಅವರು ಇಲ್ಲೇ ಒಂದು ಕಡೆ ಅವರು ಅಧಿವೇಶನದಲ್ಲಿ ಸ್ಪಂದನ ಮಾಡೋದಾಗಿರ್ಬೋದು ನಮ್ಮನ್ನು ಕರೆದು ಮಾತುಕತೆ ಮಾಡೋದಾಗಿರ್ಬೋದು ಫೋನ್ ಮಕ್ಕಳು ಶಾಸಕನ ಕರೆದು ಮಾತುಕತೆ ಆಗಿರ್ಬೋದು ಅವರ ಪಕ್ಷದ ಸಂಘ ಪರಿವಾರದವರು ಅವರ ಸಂಘದ ಕಚೇರಿ ಕರೆದ್ರ ಬಗ್ಗೆ ಮಾತಾಡೋದಾಗಿರ್ಬೋದು ದೆಹಲಿ ಕರೆದು ವರಿಷ್ಠ ಎಲ್ಲ ಒಂದು ರೀತಿ ರೀತಿ ನಮಗೆ ಹೋರಾಟಗೋದಕ್ಕೆ ಉತ್ಸಾಹ ಪಡೆದಿತ್ತು ಸ್ಪಂದನೆ ಸ್ಪರ್ಧೆ